Gadag ಜಿಲ್ಲಾ gajendragada taluk ನೆರಗಲ್ ಪಟ್ಟಣದಲ್ಲಿ ಕಿವುಡು ಮತ್ತು ಮೂಕ ಶಾಲೆಯ ಆವರಣದಲ್ಲಿ ಮೈಲಾರಪ್ಪ ಚಳಮದರ್ ಜೈ ಭೀಮಾ ಸೇನಾ ರಾಜ್ಯ ಕಾರ್ಯದರ್ಶಿ ಇವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಕೃಷ್ಣೇಗೌಡ ಪಾಟೀಲ್ ಸಾಹೇಬರು ಹಾಗೂ ವೀರಶೈವ ಲಿಂಗಾಯತ ರಾಜ್ಯ ಘಟಕದ ಸದಸ್ಯರಾದ ಮಿಥುನ್ ಜಿ ಪಾಟೀಲ್ ಸಾಹೇಬರು ಹಾಗೂ ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅಕ್ಷಯ್ ಪಾಟೀಲ್ ಸಾಹೇಬರು ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಗುರುಗಳು, ಗುರುಮತಿಯರು, ಮಕ್ಕಳು ಸೇರಿಕೊಂಡು ಮೈಲಾರಪ್ಪ ಚಳಮದರ್ ಇವರ ಹುಟ್ಟುಹಬ್ಬವನ್ನು ಸನ್ಮಾನದ ಮೂಲಕ ಮಕ್ಕಳ ಜೊತೆಯಲ್ಲಿ ಕೇಕು ತಿನ್ನಿಸುವ ಕಾರ್ಯಕ್ರಮವನ್ನು ಅದ್ದೂರಿಯಿಂದ ನಡೆಸಲಾಯಿತು. ವರದಿ ಶಿವಸಂಗಯ್ಯ ಶಾಂತಯ್ಯನ ಮಠ.
ಅವ್ರದ್ದು ನಮ್ಮದು ಸಂಬಂಧ ಸಂಘಟನೆ ಬಗ್ಗೆ, ಪಕ್ಷದ ಬಗ್ಗೆ ಏನಾದರೂ ಯಾರಿಗಾರು ಅನ್ಯಾಯ ಆಯಿತು ಅಂತಂದ ನಮಗೆ ಫೋನ್ ಮಾಡ್ತಿರ್ತಾರ, ಇಲ್ಲ ಸೊಸೈಟಿ ಆವರಣದಾಗ ಭೇಟಿ ಆದಾಗ, ಇಲ್ಲ ಇಲ್ಲೇ ನಮ್ಮ ನರೇಗಲ್ಲಿಗೆ ಬಂದಾಗ ಸಾಕಷ್ಟು ಸತಿ ನಮ್ಮ ಜೊತೆ ಸಂವಾದ ಮಾಡ್ತಿರ್ತಾರೆ. ಈಗಾಗಲೇ ಗುರುಗಳು ಹೇಳ್ತಿದ್ರು, ನನ್ನನ್ನು ಯಾಕೆ ಮಿನಿಸ್ಟರ್ ಮಾಡ್ಲಿಲ್ರಿ ಅಂತಂದು ಅವಾಗ ಶಾಲೆಗಿದ್ದಾಗ ಕೇಳಿದ್ರು. ಇದು ಅವ್ರ ವ್ಯಕ್ತಿತ್ವ. ಇದು ಸಂಘಟನೆ ಅಂತ ಬಂದಾಗೂ ಕೂಡ ನಾನು ಮುಂದೆ ನಿಂತೆಲ್ಲ ಮಾಡ್ತೀನಿ ರೀ, ನೀವು ನನಗೆ ಹೇಳೋದು ತಡ ಮಾಡಕ್ ಹೋಗ್ಬೇಡ್ರಿ ಅಂತಂದ ಅವ್ರು ಹೇಳುವಂಥ ಸ್ವಭಾವ ಅವ್ರದ್ದು. ಎಲ್ಲ ಕಾರ್ಯಕ್ರಮಗಳಿರ್ಬೋದು, ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳಲ್ಲಿರ್ಬೋದು, ಎಲ್ಲದ್ರಾಗೂ ಮುಂದೆ ನಿಂತ.
ಅದಕ್ಕೆ ನಾನು ಮೈಲಾರಪ್ಪ ಚಳಮರದವರಿಗೆ ಇನ್ನೂ ಆ ದೇವರು ಭಗವಂತ ತಮಗೆ ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಸಮಾಜಕ್ಕೆ ಸೇವೆಯಲ್ಲಿ ಇನ್ನೂ ಹೆಚ್ಚು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ದೇವರು ತಮಗೆ ಆಶೀರ್ವಾದ ಮಾಡಲಿ. ನಾವು ಕೂಡ ಸದಾ ನಿಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಯಾವಾಗ ನಿಮ್ಮ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಮ್ಮದು ಒಂದು ಇರ್ತೈತೆ ಅಂತಕ್ಕಂಥ ನಿಮ್ಗೆ ಜೊತೆ ನಾವು ಯಾವಾಗಲೂ ಕೂಡ ಸಹಕಾರವನ್ನು ಕೊಡ್ತೀವಿ. ಇನ್ನೂ ಹೆಚ್ಚು ಸಮಾಜಮುಖಿಯಾಗಿ ಬೆಳೆದು ಸಮಾಜಕ್ಕೆ ಸೇವೆ ಮಾಡ್ತಕ್ಕಂಥ ಒಂದು ಇದು ಸ್ಥಾನ ನಿಮಗೆ ಸಿಗಲಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸಿ ಇಂಥ ಒಂದು ಹಬ್ಬವನ್ನ ಇಲ್ಲಿ ಎಲ್ಲರೂ ಬಂದಿದ್ದಾರೆ. ಇವತ್ತು ಕೃಷ್ಣಗೌಡರು ಪಾಟೀಲ್, ಅಕ್ಷಯ್ ಅವರು, ಎಲ್ಲ ನಮ್ಮ ಮುನ್ಸಿಪಾಲ್ಟಿ ಪುರಸ ನಮ್ಮ ರೋಣ ಇದು ನೆರಗಲ್ ಪಟ್ಟಣ ಪಂಚಾಯತಿ ಎಲ್ಲ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರು, ಎಲ್ಲ ಅವರ ಸನ್ಮಿತರರು ಎಲ್ಲರೂ ಬಂದಿದ್ದಾರೆ, ಸದಸ್ಯರೆಲ್ಲರೂ ಬಂದಿದ್ದಾರೆ. ಅದಕ್ಕೆ ಬಹಳ ಅತ್ಯಂತವಾಗಿ ಇಂಥ
ಭೇದ ಕೂಡ ಮರೆತು ಕೂಡ ಇವತ್ತು ಏನೋ ಒಬ್ರಿಗೆ ತ್ರಾಸ ಆಯ್ತಂದ್ರೆ ಕೂಡ ಅಲ್ಲಿ ಮೊದಲ ಕೈ ನಮ್ಮ ಚಳಮರದವ್ರದ್ದು ಐತೆ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ ನನಗೆ. ಇವತ್ತು ಏನಪ್ಪಾ ಅಂದ್ರೆ, ನಿನ್ನೆ ನಾನು ಅಬ್ಬಿಗೇರಿ ಸ್ಕೂಲಲ್ಲಿ ಬುಕ್ ಹಂಚಾಕ್ ಹೋಗಿದ್ದೆ. ಆ ಸಂದರ್ಭದೊಳಗೆ ಅಲ್ಲಿ ಪ್ರಿನ್ಸಿಪಾಲ್ ಹೇಳಿದ್ರು, ನಿಮ್ ಚಳಮರದ ಅಗದಿ ನಮ್ಮ ಶಿಷ್ಯ ರೀ, ಅಗದಿ ನಮ್ಮ ಶಿಷ್ಯ ಇದಾನ್ರಿ ಅಂತೇಳಿ. ಒಂದು ಕೂಡ ನಾನು ನಿಮಗೂ ಕೂಡ ಒಂದು ಹೆಮ್ಮೆಯಿಂದ ಹೇಳ್ತೀನಿ. ಅವ್ರು ನಿಮ್ಮ ಪ್ರಿನ್ಸಿಪಾಲ್ ಒಂದು ಮಾತು ಹೇಳಿದ್ರು, GS Patil ಸಾಹೇಬರು ಒಂದು ಗರಡಿ ಒಳಗೆ ಬಂದ ಮೇಲೆ ನಿಮ್ದು ಇಷ್ಟು ಬೆಳಕಿಗೆ ಬಂದಂದ್ರೆ ಚಳಮರದವ್ರು ಅಂತ ಹೇಳಿದ್ರು. ಅದನ್ನು ಕೂಡ ನೀವು ಕೂಡ ತಲೆಗೆ ಇಟ್ಕೋಬೇಕಾಗ್ತದೆ. ಇವತ್ತು ಇಡೀ ನಮ್ಮ ಕುಟುಂಬ ಕೂಡ, ಇವತ್ತು ಇಡೀ ಪಕ್ಷ ಇರ್ಲಿ, ಕುಟುಂಬ ಇರ್ಲಿ, ಎಲ್ಲರೂ ನಿಮ್ಮ ಮೇಲೆ ನಾವು ಬಹಳಷ್ಟು ಜೀವದೀವಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಕೂಡ ಒಳ್ಳೆ ಅಧಿಕಾರ ಎಲ್ಲ ಸಿಗ್ಲಿ, ನಿಮ್ಗೆ ಕೂಡ ಒಳ್ಳೆ ಒಂದು ಜನರ ಆಶೀರ್ವಾದ ಇರ್ಲಿ, ಎಲ್ಲ ಇರ್ಲಿ, ನಿಮ್ಮ ಮೇಲೂ ಸದಾ ಇರ್ಲಿ. ನಮ್ಮ ಕುಟುಂಬಕ್ಕಂತ ಬಂದಾಗ ಬಹಳ ವಿಶೇಷ ಪ್ರೀತಿ ಐತೆ ಚಳಮರದವ್ರು. ಈ ಸಭೆಯೊಳಗೆ ನಾವೆಲ್ಲ ಹೇಳ್ಬೇಕಾಗ್ತದೆ.